ಇದು ನನ್ನ weight loss ಜರ್ನಿಯ Day 9. So last ವೆಯ್ಟಿಗಿಂತ ಒಂದು 100 ಗ್ರಾಮ್ ಅಷ್ಟು ಕಡಿಮೆ ಇದ್ದೀನಿ. ಬೆಳಗ್ಗೆ ಬ್ರಷ್ ಎಲ್ಲ ಆದ ನಂತರ ಒಂದು ಗ್ಲಾಸ್ ನೀರನ್ನ ತಗೊಳ್ತಿದ್ದೀನಿ. ಹಾಗೆ ನನ್ನ ಮಗನಿಗೂ ಕೂಡ ಡೈಲಿ ರೊಟೀನ್ ಏನಿದೆ ಅದನ್ನೇ ಮಾಡ್ತಾಯಿದ್ದೀನಿ. ಅವನು ನೀರು ಹಾಗೆ ಅದರ ಜೊತೆಗೆ ನನ್ನ ಮ್ಯಾಜಿಕಲ್ ಡಿಟಾಕ್ಸ್ ಡ್ರಿಂಕ್ ಪೌಡ್ರನ್ನ ಅವನು ತಗೊಳ್ತಾನೆ. ಆದ ನಂತರ ಎಕ್ಸಸೈಸು 10ರಿಂದ 15 ನಿಮಿಷ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ನೆಕ್ಸ್ಟು ತಿಂಡಿಗೆ ಬಂದರೆ ಇವತ್ತು ಲೆಮನ್ ರೈಸ್ ತೊಗೊಂಡಿದ್ದೆ. ಹಾಗೆ ಅದ್ರ ಜೊತೆ ಬಾಳೆಹಣ್ಣು, ಸ್ವಲ್ಪ ಹಾಲನ್ನ ತೊಗೊಂಡಿದ್ದೀನಿ. ಸೊ ಫಸ್ಟು ನಾನೇನಿದ್ರು ಬಾಳೆಹಣ್ಣನ್ನ ತಿಂದು ಮುಗಿಸ್ತೀನಿ. ಅದಾದ ನಂತರ ತಿಂಡಿಗೆ ಹೋಗ್ತೀನಿ. ಎಲ್ಲದನ್ನೂ ತುಂಬ ನಿಧಾನವಾಗೇ ತಿಂತೀನಿ. ಚೆನ್ನಾಗಿ ಅಗದು ತಿನ್ನೋಕ್ಕೆ ಪ್ರಯತ್ನ ಪಡ್ತೀನಿ. ಎಷ್ಟಾಗುತ್ತೆ ಅಷ್ಟು ನನ್ನ ಕೈಯಲ್ಲಿ ನಾನು ತಿನ್ನುವಾಗಲೇ ಅಗದು ಬಿಡ್ತೀನಿ. ಸೊ ಇದು ಡೈಜೆಷನಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದಾದ ನಂತರ 1 ಅವರ್ ಬಿಟ್ಟು ಮತ್ತೆ ಒಂದು ಗ್ಲಾಸ್ ನೀರನ್ನ ತಗೊಳ್ತಿದ್ದೀನಿ. ನಾನು ಆದಷ್ಟು ಬಿಸಿ ನೀರನ್ನೇ ಕುಡಿತೀನಿ. ನಿಮಗೆ ಆಲ್ರೆಡಿ ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ, ನನಗೆ ಬಿಸಿನೀರು ಕುಡಿಯೋಕ್ಕೆ ಇಷ್ಟ. ಹಾಗಾಗಿ ಹಾಗೆ ಸ್ವಲ್ಪ ಮಧ್ಯದಲ್ಲಿ ಹೊಟ್ಟೆ ಹಸಿವು ಇತ್ತು ಅಂತ ಹೇಳಿ ಸೀಡ್ಸ್ ಮಿಕ್ಸ್ನ ತೊಗೊಂಡಿದ್ದೆ. ಹಾಗೆ ಅದ್ರ ಜೊತೆಗೆ ಒಂದೆರಡು ಪೀಸ್ ತೆಂಗಿನಕಾಯಿನೂ ತೊಗೊಂಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಮತ್ತು ಹೀರೆಕಾಯಿ ಮತ್ತು ಬಟಾಣಿ ಹಾಕಿ ಮಾಡಿದಂಥ ಗೊಜ್ಜು, ಹಾಗೆ ಈರುಳ್ಳಿ ಹೂವು ಗೊತ್ತಲ್ಲ ಅದ್ರ ಪಲ್ಯ, ಇದಿಷ್ಟನ್ನು ಮಧ್ಯಾಹ್ನ ಊಟದಲ್ಲಿ ತೊಗೊಂಡಿದ್ದೆ. ಹಾಗೆ ಸ್ವಲ್ಪ ಬಿಸಿ ನೀರು. ಸೊ ಇವತ್ತಿನ ಮಧ್ಯಾಹ್ನದ ಊಟದಲ್ಲಿ ಇಷ್ಟಿತ್ತು. ಸೊ ಇದರಲ್ಲೇ ನಿಮಗೆ ನಾನು ಪ್ರತಿಯೊಂದು ಅಡುಗೆಲಿ ಆಲ್ಮೋಸ್ಟು ಕಾಳುಗಳು, ತರಕಾರಿ, ಬೇಳೆ ಈ ಥರ ಎಲ್ಲ ಬ್ಯಾಲೆನ್ಸ್ ಆಗೋ ಥರ ನೋಡ್ಕೊಳ್ತೀನಿ. ಅದೇ ಸಾಂಬಾರು ಮಾಡೋತ್ತಿಗೆ ಸ್ವಲ್ಪ ಕಾಳು ತರಕಾರಿ ಎಲ್ಲ ಮಿಕ್ಸಾಗಿ ಹಾಕಿ ಮಾಡ್ಕೊಳ್ತೀನಿ. ಊಟ ಆದ ನಂತರ ಒಂದು 10 ನಿಮಿಷ ವಾಕ್ ಮಾಡ್ಕೊಳ್ತೀನಿ. ಊಟ ಆದ ನಂತರ ತಕ್ಷಣ ಕೂರಬಾರ್ದು, ಅಥವಾ ನೀವು ಒಂದೇ ಕಡೆ ಅರ್ಧ ಗಂಟೆಗಿಂತ ಹೆಚ್ಚು ಹೊತ್ತು ಒಂದೇ ಕಡೆ ಕೂರಲೇಬಾರ್ದು. ಅಟ್ಲೀಸ್ಟ್ ನೀವೇನೋ ಅರ್ಧ ಗಂಟೆಗಿಂತ ಹೆಚ್ಚು ಕೂರೋಂಥ ಕೆಲಸನೋ ಅಥವಾ ಮನೇಲೇ ಆ ಅಭ್ಯಾಸ ಇದೆ ಅಂತೇಳಿದ್ರೆ ದಯವಿಟ್ಟು ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಹೊತ್ತಿಗೆ ಎದ್ದು ನಡೆದಾಡೋದನ್ನ ಪ್ರಾಕ್ಟೀಸ್ ಮಾಡಿ. ಒಂದೇ ಕಡೆ ತುಂಬ ಹೊತ್ತು ಕೂರೋದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಬೆಳಗ್ಗೆ ನಾನು ತಿಂಡಿ ಆದ ನಂತರ ನನ್ನ ಮನೆ ಕೆಲಸಗಳನ್ನೆಲ್ಲ ನಾನು ಆಮೇಲೆ ಮಾಡ್ಕೊಳ್ತೀನಿ. ಸೊ ಅಲ್ಲಿ ನನಗೆ ಬ್ಯಾಲೆನ್ಸ್ ಆಗುತ್ತಲ್ವ, ಹಾಗಾಗಿ ಅದಾದ ನಂತರ ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ. ಹಾಗೆ ನಾವು ನೈಟ್ ಬಂದರೆ ಸ್ವಲ್ಪ ನಾನು ತುಂಬಾ ಲೈಟಾಗಿ ಫುಡ್ ತಗೊಳ್ತೀನಲ್ವ, ಹಾಗಾಗಿ ಆವಾಗಲೂ ಒಂದು 10 ನಿಮಿಷ ಆಚೆ ಈಚೆ ಓಡಾಡಿಬಿಡ್ತೀನಿ. ಸೊ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಇವತ್ತು ರಾತ್ರಿ ಗಂಜಿಗೆ ಸ್ವಲ್ಪ ಮೂಲಂಗಿ ಹಾಗೆ ಕಾಳು ಹಾಕಿ ಗೊಜ್ಜನ್ನ ಮಾಡ್ಕೊಂಡಿದ್ದೆ. ಇವತ್ತಿಂದ ನೈಟ್ ಡಿನ್ನರ್ ಇಷ್ಟೇ. ಸೊ ಬೆಳಗಿಂದ ಸಂಜೆ ತನಕ ಇವತ್ತು ನಾನು ಏನೇನು ತೊಗೊಂಡಿದ್ದೆ ಎಲ್ಲ ನಾನಿವತ್ತು ತೋರಿಸಿದ್ದೀನಿ. ಸೊ ಇದೆಲ್ಲ ಗಂಜಿ ಎಲ್ಲ ಕುಡ್ದಾದ್ಮೇಲೆ ನನ್ನ ನೈಟ್ ಡ್ರಿಂಕ್ ಬಗ್ಗೆ ನಿಮಗೆ ಗೊತ್ತು, ಅದನ್ನು ನಾನು ಮಲಗೋ ಅರ್ಧ ಗಂಟೆ ಮುಂಚೆ ತಗೊಳ್ತೀನಿ. ಇವತ್ತಿನ weight loss journey ಈ ಥರ ಇತ್ತು. ನಾಳೆ ಮತ್ತೆ ಸಿಗೋಣ, ಅಲ್ಲಿವರೆಗೂ ಬಾಯ್.